नमामि शमीशाननिर्वाणरूपम्।
ಸರ ಸರ ಸರ್, ಆಗಲೇ ಕರ್ಕೈತಿ ನೋಟ ನೋಡವಲ್ರಿ ಸರ.
ಯಾರು ಸರ್? ಸರ್ ಅಂದ್ರಲ್ರಿ, ಅದಕ್ಕೆ ನೋಡಿಲ್ಲ ರೀ.
ಇಲ್ರಿ ನೀವ ಸರ ಐತಲ್ರಿ. ಹಿಂಗ ನಾವು ಒಂದು ಸನ್ನಿ ಕಂಪ್ನಿ ಅಂತಂದು ಎಣ್ಣೆ ಇರ್ತಾವಲ್ರಿ, ತೊಗರಿ ಹೊಡೆ ಎಣ್ಣೆ ಆ ಥರ ಹಿಂಗೆ ಇರ್ತಾವಲ್ರಿ. ಅದು ಪ್ರಚಾರಕ್ಕೆ ಬಂದ್ವಿ ಸರ.
ಹಾಂ
ಅಲ್ಲಿ ಸ್ವಲ್ಪ ಫಂಕ್ಷನ್ ಮಾಡಕತ್ತೀವಿ ಸರ್. ಅಲ್ಲಿ ಒಂದು ಸ್ವಲ್ಪ ಬಂದ್ರೆ ಚಲೋ ಆಗೈತ್ರಿ ಫಂಕ್ಷನ್.
ಹಾಂ ಆಯ್ತು, ಬರ್ತೀನಿ.
ಹಾಂ, ಜಲ್ದಿ ಬರ್ರಿ ಸರ್.
ಹಾಂ, ಬರ್ತೀನಿ. ಎಲ್ಲಿ?
ಇಲ್ಲೇ ಇಲ್ಲೇ ಸಾಲಿ ತಕ ಸಾಲಿ ಗುಡ್ಬೇಕು
ಹಾಂ, ಆಯ್ತು ನೋಡಿರಿ.
ಸರ್. ಸರ್ ಐತಲ್ರಿ, ನಾವು ಹಿಂಗೆ ಒಂದು ಸನ್ನಿ ಕಂಪ್ನಿ ಅಂತ ಐತ್ರಿ, ಒಂದು ಎಣ್ಣೆ ತೊಗರಿ ಹೊಡಿತಾರ ಎಣ್ಣೆ, ಅದು ಪ್ರಚಾರಕ್ಕೆ ಬಂದೀವಿ ಸರ್.
ಹೇಳ್ರಿ. ಹಾಂ
ಅಲ್ಲಿ ಸ್ವಲ್ಪ ಫಂಕ್ಷನ್ ಮಾಡಕತ್ತೀವಿ ಸರ್, ಬಂದ್ರೆ ಚಲೋ ಆಕೈತಿ ನೋಡ್ರಿ.
ಹಾಂ ಬರ್ತೇವೆ ನೋಡ್ರಿ.
ಅಲ್ರಿ ಸರ್, ಹೊಸ್ರು ಬರ್ತೀನಿ ಬರ್ತೀನಿ ಅಂತೀರಿ ಅಲ್ರಿ ಸರ್, ಅಲ್ಲಿ ಯಾರು ಬರ್ರಿ ಸರ್,
ಅಲ್ಲಿ ಅಲ್ರಿ, ಮನೆಗೆ ಹೋದ್ರ ಮನ್ಯಾರ ಕಾಟ, ಕೂಲಿ ಕೂತ್ಕಂದ್ರ ಹಿರಿಯರ ಕಾಟ, ಇಲ್ಲಿ ಶಾಲ್ಯಾಗ ಯಾರು ಇರಲ್ಲ ಅಂತ ಬಂದ್ರೆ ನಿಮ್ಮಂಥ ಸುಳ ಮಕ್ಳ ಕಾಟ. ಏನು ಮಾಡ್ಬೇಕು ನಾವು?
ಬರ್ರಿ ಸರ್. ಹಂಗ್ಯಾಕೆ ಮಾಡ್ತೀರಿ ಸರ್?
ಬರ್ತೀವಿ.
ಎಂಥ ಊರಿಗೆ ಕಳಿಸಿದ್ರಪ್ಪ ನಮ್ಮ ಸರ್.
ಎಡ್ಡೆ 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 ಎಡ್ಡೆ
ಕೆಲ್ಸ ಅಂತ ಮನ್ಯಾಗ ಕರೆಕೈತ್ರ ಬಾ, ನಿಮ್ಮ ಅಪ್ಪ ನಿಮ್ಮ ಅಪ್ಪ ಕರೆಕೈತ್ರ ಬಾ.
ಬರ್ತ್ನೋಗ್ಲಿ.
ಸರ್ ಐತಲ್ರಿ, ಹಿಂಗೆ ಒಂದು ಕಂಪ್ನಿ ಪ್ರಚಾರ ಬಂದ್ವಿ ಸರ್ ನಾವು.
ಏನು?
ಅಲ್ಲಿ ಎಣ್ಣಿದ್ರಿ ಸ್ವಲ್ಪ ಒಂದು ಹತ್ತು ನಿಮಿಷ ಫಂಕ್ಷನ್ ಐತೆ ಸರ್, ಬಂದು ಚಲೋ ಆಕೈತಿ ನೋಡ್ರಿ ಸರ್.
ಇಲ್ಲ ರೀ, ಬರೋದಾಗಲ್ಲ.
ಸರ್ ಯಾರು ಬರಲ್ಲ ಸರ್, ಕಾಲು ಕಾಲು ಬಿಡಿ ಸರ್, ಬರ್ರಿ ಸರ್,
ಏ ಆಗಲ್ಲ ರೀ ಸರ್, ಅಲ್ಲಿ ಆಗಲ್ಲ ರೀ. ಫ್ರೀ ಫೈರ್ ಆಡಕ್ಕೆ ಬಂದೀನಿ ರೀ, ಬರೋದಾಗಲ್ಲ.
ಬರ್ರಿ ಬರ್ರಿ ಸರ್.
ಏ ಇಲ್ಲ ತಗೋರಿ ಸರ್, ಹೋಗಿ ಬಂದುಬಿಡ್ರಿ ನೀವೇ.
ಯಾರು ಬರೋಲ್ರಲ್ಲಪ್ಪ, ಈಗ ಒಂದು ಏನೋ ಕೆಲಸ ಮಾಡ್ಬೇಕು ಸರ್. ನೂರು ನೂರು ರೂಪಾಯಿ ಕೊಟ್ಬಿಡ್ತೀನಿ, ಬಂದ್ಬಿಡ್ರಿ ಸರ್.
ಹೋಗ್ಬಿಡಮ್ಮ.
ಏ ಹೋಗಿ ಬಿಡಂಬ, ಅಲ್ಲಿ ನಾಳೆ ಕಾಲೇಜಿಗೆ ನನಗೆ ನಾಷ್ಟಕಾರ ಆಕೈತಿ, ಹೋಗಿ ಬಿಡಂಬ.
ಬರ್ತೀನಿ ನೋಡಿ.
ಬಂದು ನೋಡಿರಿ, ಕೆಲಸ ಏನು ಕೊಡ್ತೀರಲ್ಲ ರೀ?
ಏ ಸರ್, ಕಂಪಲ್ಸರಿ ಸರ್, ನಮ್ಮ ಕಡೆ ಫಿಕ್ಸ್ ಸರ್ ಎಲ್ಲ.
ಹಾಂ, ಆಯ್ತು ಬರ್ರಿ.
ಸರ್ ಸ್ವಲ್ಪ ಇಲ್ಲಿ ಫಂಕ್ಷನ್ ಐತ್ರಿ, ಸ್ವಲ್ಪ ಹೋಗಂತ ಬರ್ರಿ ಸರ್.
ಏ ಬರೋದಾಗಲ್ಲ ಹೋರಿಪ್ಪ, ಹೋರಿ.
ಕೆಲಸ ಅದ.
ಮುಂಜಾನೆ ಕರಕೈತಿ, ನೀವು ಒಬ್ರು ಬರೋಲ್ರಪ್ಪ, ಎಂಥ ಊರಿಗೆ ಕಳಿಸಿರು ಏನಿಲ್ಲೋ ಶಿವ ಶಿವ.
ಸರ, ನಾನು ಬೆಳಗ್ಗೆಯಿಂದ ನೋಡಕತ್ತೀನಿ ರೀ, ಹಿಂಗೆ ಕರೆದ್ರೆ ಯಾರೂ ಬರಲ್ಲ ರೀ.
ಹಾಂ ಹಾಂ
ಅವ್ರಿಗೆ ಏನಾರ ಸ್ವಲ್ಪ ಪ್ರಸಾದ ವ್ಯವಸ್ಥೆ ಮಾಡ್ಬೇಕು.
ಹೌದಾ ಸರ್? ನಂಗೆ ಇದು ಮುಂಜಾನೆ ಗೊತ್ತಾಗಲೇ ಇಲ್ಲ ನೋಡಿ ಸರ. ಏನು ಮಾಡ್ಸಮಪ್ಪ, ನಾವು ಪಲಾವ್ ಮಾಡಿಸ್ಬಿಡಂತಾರೆ ಸರ್, ಪಲಾವ್.
ಆಯ್ತು ಸರ್.
ಆತು ರೀ ಸರ, ಅವ್ರನ್ನ ಕರೆದು ಬಿಡಂಬರ್ರಿ, ನಾವು ಆಗಲೇ ಇದ್ರಲ್ರಿ ಅಲ್ಲಿ.
ಇವ್ರ ಸರ್?
ಅವರು ಫಲ ಒಂದು ಗಂಟೆ ಹೇಳೋದ ತಡ್ರಿ, ಆಗಲೇ ಅಲ್ಲಿ ಹೋಗ್ಬಿಟ್ಟಾರ ನೋಡ್ರಿ ಸರ್.
ತೊಗೊಂಬರ್ರಿ ಸರ್, ಚಲೋ ಆತ್ ಸರ್. ಮತ್ತೆ ಮುಂಜಾನೆ ಅಪ್ಲೈ ಹಿಡಿದಕ್ಕೆ ಸ್ವಲ್ಪ ನೋಡ್ರಿ. ನಾವಿಲ್ಲಿ ಸೇರಿರೋ ಉದ್ದೇಶ ಏನಂದ್ರ ನಮ್ದೊಂದು ಇಲ್ಲಿ ಇದಕ್ಕೆ ಬಂದಿ ಸರ, ನೀವೇನ್ ತಲೆ ಕೆಡಿಸ್ಕೊಳಕ್ ಕೊಡ್ರಿ ಸರ. ಒಂದು ಐದು ನಿಮಿಷ ಭಾಷಣ ಕೇಳ್ರಿ ನೀವು. ಕೇಳಿದ ತಕ್ಷಣ ನಿಮ್ಗೆ ಪ್ರಸಾದ ವ್ಯವಸ್ಥೆ ಇರ್ತದೆ ಎಲ್ಲ. ಅದು ಅಂಗಡಿ ಯಾರು ಸರ್ ಅಲ್ಲಿ ಐತಲ್ರಿ ಅದು?
ಅದು ಶಿವನ ಅಂಗಡಿ ರೀ ಸರ್.
ಹಾಂ ಸರ್, ಆ ಶಿವನಂದ ಅಂಗಡಿಯಾಗ ನಿಮ್ಗೆ ಎಲ್ಲ ನಾಷ್ಟ ಗಿಷ್ಟ ವಚಿಸ್ತಾರೆ. ಸ್ವಲ್ಪ ಐದು ನಿಮಿಷ ಅಷ್ಟೇ ಕೇಳ್ರಿ. ನಾವು ಸ್ವಲ್ಪ ಬ್ರ್ಯಾಂಡ್ ಅದಾವ ಇವೆಲ್ಲ, ನಾವು ಎದುರು ಎಲ್ಲ ಕಂಪ್ನಿವು ಅದ್ರ ಬಗ್ಗೆ ಒಂದೊಂದು ಎಕ್ಸ್ಪ್ಲೇನ್ ಮಾಡೋಣ ಸರ್. ಆಮೇಲೆ ನಾವು ಎಲ್ಲ ಕೇಳ್ರಿ.
ಆಯ್ತು ಸರ್, ಕೇಳ್ತೇನೆ.
ಹಾಂ ಸರ್, ಹೌದು ಸರ್. ಮತ್ತೆ ನಮ್ಗೆ ನಮ್ಮ ಕಂಪ್ನಿ ವತಿಯಿಂದ ನಮ್ಮ ಸರ್, ನಮ್ಮ ಜೊತೆ ನಮ್ಮ ಸರ್ ಬಂದಿದ್ದಾರೆ. ಅವ್ರು ಈಗ ವೇದಿಕೆ ಮೇಲೆ ಬರ್ತಾರೆ, ಅವ್ರು ಸ್ವಲ್ಪ ಸ್ವಾಗತ ಮಾಡೋಣ ಸರ್. ಬರ್ರಿ ಸರ್.
ಕಲ್ಸಿದ್ಯಪ್ಪ ಎಲ್ಲಾರನ್ನ?
ಹಾಂ, ಕಳ್ಸಿನಿ ಸರ. ಮತ್ತೆ ಈಗ ಏನು ಚೇರ್ ಗೀರ್ ವ್ಯವಸ್ಥೆ ಮಾಡಮ್ಮ ಸರ್ ಇಲ್ಲಿ?
ಏ ಬೇಡಪ್ಪ, ನಾವು ರೈತರ ಮಕ್ಕಳ, ರೈತರಿಗಾಗಿ ಇರೋದು ನಾವು.
ಹಾಂ ಹೌದು ಸರ್.
ಅದು ನಾವಿಲ್ಲೇ ಕೆಳಗೆ ಕುಂದಿರ್ತೀವಿ.
ಹಾಂ ಸರ್. ನೋಡ್ರಿ ಸರ, ಈಗ ನಿಮ್ಮ ಪ್ರೋತ್ಸಾಹ ಇರ್ಬೇಕು, ರೈತರ ಪ್ರೋತ್ಸಾಹ ಇದ್ರೆ ನಾವು ಹಿಂಗೆ ನಾವು ಬೆಂಗಳೂರಿಗೆ ಬಂದೀವಿ ಸರ್. ನೀವು ಪ್ರೋತ್ಸಾಹ ನೀಡ್ಬೇಕು, ಹೌದಿಲ್ಲ ಸರ? ಸರ್, ನಾ ಪಾಪ ಮುಂಜೆ ಇದ್ದು ಸರ್, ಎಷ್ಟು ಕಷ್ಟಪಟ್ಟಿನಿ ಸರ್ ಸರ್. ನೋಡ್ರಿ, ಎಲ್ಲರೂ ರೈತರನ್ನ ದೇಶದ ಬೆನ್ನೆಲುಬು ಅಂತಾರ, ಆದ್ರ ಎಲ್ಲರೂ ರೈತಗ ಮೋಸ ಮಾಡ್ತಾರ, ಹೌದಲ್ರಿ?
ಹೌದು ಸರ್, ಹೌದು.
ಹೌದು ಸರ. ಈಗ ನಾವು ರೈತರಿಗೆ ಮೋಸ ಆಗ್ಬಿಡು ಅಂತಂದು ಅಗದಿ ಕಡಿಮೆ ಬೆಲೆದಾಗ ನಮ್ಮ ಕಂಪ್ನಿ ಸ್ಟಾರ್ಟ್ ಮಾಡಿ ಸರ್.
ಹೌದೇನು ಸರ್?
ಸನ್ನಿ ಕಂಪ್ನಿ ಅಂತ ಸರ್.
ಹಾಂ
ಸರ್, ಎಲ್ಲ ಗ್ರಾಮೀಣ ಪ್ರದೇಶಗಳು ಇದು ದೊರಕಬೇಕು ಸರ್ ಇದು.
ಹೌದು
ಆ ಥರ ಈ ಕಂಪ್ನಿ ತೆಗೆದು ಸರ್ ನಾವು.
ಹೌದು.
ಅಲ್ಲಿ ಬೆಂಗಳೂರಿಂದ ಇಲ್ಲಿ ನಿಮ್ಮ ತನಕ ಬಂದಿವಿ ಅಂದ್ರೆ ಅರ್ಥ ಮಾಡ್ಕೋಬೇಕು ಸರ್, ನಾವು ನಿಮ್ಗೆ ತಲುಪ್ಬೇಕು ಸರ್ ಇವೆಲ್ಲ. ಹೌದು ಸರ್, ನಿಮ್ಗೆಲ್ಲ ವಿಷಯ ಗೊತ್ತಾಗ್ಬೇಕು ಸರ್. ಯಾವ ಥರ ಅಂದ್ರೆ ನಿಮ್ಗೆಲ್ಲ ಗೊತ್ತಾಗ್ತದೆ, ಅದು ಮಾಡ್ತೀವಿ ಸರ್ ನಾವು. ಸರ್, ಈಗ ಎಲ್ಲರೂ ನಾನೀಗ ಎಣ್ಣೆ ಬಗ್ಗೆ ಒಂದೊಂದೇ ಎಣ್ಣೆ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್ ನಿಮ್ಗೆಲ್ಲ.
ಹಾಂ ಸರ್, ಹೇಳಿ ಸರ್.
ಈಗ ಒಂದ್ ಎರಡು ಸಾಲ ಬರ್ತೀನಿ ಸರ್, ಅವ್ನು ಕೇಳ್ರಿ ನೀವು.
ಹಾಂ
ಕಾಣುವ ಎಲೆಯಲ್ಲಿ ಅಡಗಿರುವ ಬಿಲ್ಲಿ ಕೀಟವು ನೀನು,
ವಾ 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 ವಾ
ಕಾಣುವ ಎಲೆಯಲ್ಲಿ ಅಡಗಿರುವ ಬಿಲ್ಲಿ ಕೀಟವು ನೀನು, ಬುಲ್ಲಿ ಎಂಬ ಎಣ್ಣೆಯಿಂದ ನಿನ್ನನ್ನು ಕೊಲ್ಲುವವನು ನಾನು.
ವಾ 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 ವಾ
Thanks sir, thanks sir. ಇಲ್ಲ ಸರ, ನೀವು ನೋಡ್ರಿ ಇವು. ಇವು ನೋಡ್ರಿ, ಇವು ಎಲ್ಲ ನಮ್ಮ ಕಡೆ ಬ್ರಾಂಡೆಡ್ ಎಣ್ಣೆ ಅದಾವ ಸರ್ ಇವೆಲ್ಲ. ಇದು ನೋಡ್ರಿ, ಇದು ಇದು ನಮ್ಮಲ್ಲಿ ಬಿಲ್ಲಿ ಹುಳುಕ ಹೊಡಿತಾರಲ್ಲ ನಿಮ್ಮ ಕಡೆ, ಇದು ಬಿಲ್ಲಿ ಹುಳು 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 ಕೊಡುವಂತ ಬುಲ್ಲಿ ಎಣ್ಣೆ ಸರ್ ಇದು.
ಹಾಂ ಹಾಂ ಹೊಡಿತಾರೆ. ಹಾಂ
ಸರ್, ಇದು ನೋಡ್ರಿ ಸರ್ ನೀವು, ಆಗ ಈ ಮ್ಯಾರಿಗೆ ಹೋಗಿ ಈ ಮ್ಯಾರಿಗೆ ಬರಕ್ಕೆ ಐತಲ್ರಿ ಎಣ್ಣೆ ಇದ್ರೆ ನನ್ನ ಹೆಸರು ದೊಡ್ಡ ಪಾಲ.
ಎಣ್ಣೆ ಎಲ್ಲ ಕಡೆ ಹೋಗೈತ್ರಿ, ಹುಳ ಹೋಗ ಹೋಗತ್ತೆ ಅಂತ ಹೇಳ್ರಿ. ಏನಾರಿ ಹಿಂಗಡೆ ಪ್ರಚಾರ ಮಾಡಿದ್ರೆ ಎಣ್ಣೆ ಖಾಲಿ ಆಗ್ತದೆ.
ಸರ್, ಇಷ್ಟೆಲ್ಲ ಹೇಳ್ತೇವೆ ಬಿಡ್ರಿ, ಇದು ರೈತರಿಗೆ ಏನು ಬೆನಿಫಿಟ್ ಐತ್ರಿ ನಿಮ್ಮ ಕಂಪ್ನಿಯಿಂದ?
ಹೌದು ಸರ್, ನಿಮ್ಮಂತರ ಬೇಕು ನಮ್ಗೆ. ನೋಡ್ರಿ, ಪ್ರಶ್ನೆ ಕೇಳ್ಬೇಕು. ಈಗ ನಾ ಹೇಳಿದ್ ಕೇಳಿ ನೀವು ಹೋದ್ರ ಅದಲ್ಲ ಸರ್.
ಹಾಂ ಸರ್.
ಈಗ ನಿಮ್ಗೆ ನಾಲ್ಕು ಎಲ್ಲ ಬಂದೀವಿ ಅಂದ್ರೆ ನಿಮ್ಗೆ ಎಲ್ಲ ಅರ್ಥ ಆಗ್ಬೇಕು ಸರ್. ಎಲ್ಲ ಹೇಳ್ತೀನಿ ಸರ್. ಈಗೆಲ್ಲ ನಮ್ಮೆಲ್ಲ ಪ್ರಾಡಕ್ಟ್ ಎಲ್ಲ ಅದ ಸರ್ ಅಲ್ಲಿ, ಎಲ್ಲಾರು ಒಂದೊಂದು ಬಗ್ಗೆ ಎಲ್ಲ ಎಕ್ಸ್ಪ್ಲೇನ್ ಮಾಡ್ತೀನಿ ಸರ್.
ಹಾಂ ಹೇಳಿ ಸರ್, ಮಾಡಿ ಮಾಡಿ ಸರ್, ಹೇಳ್ತೀನಿ.
ಸರ, ಇದು ಕಡ್ಲಿ ಹೊಡ್ಯಾಕ್ ಬರ್ತೇನ್ರಿ ಎಣ್ಣೆ?
ಎಲ್ಲ ಕಡ್ಲಿಗೆ ಬರ್ಲಾರ್ದ ದೊಡ್ಡಿಗೆ ಬರ್ತ.
ಈ ಎಂತಾರು ಕೂಡ್ಬಿಟ್ರು ಮರ, ಕಡ್ಲೆಲ್ಲ ಕಡ್ಲಿ, ತೊಗರಿ, ನವಣಿ, ಸಜ್ಜಿ. ಏ ನೀ ಬೇಕಾದ ಹೊಡಿ ಮರ, ನಡೀತಿ ಒಟ್ಟು ನಡೀತಿ ನೋಡ.
ಹೌದೇನು?
ಮುದ್ದೆ ಬಾಳದಂದ್ರ ಕುಷ್ಟ್ಯಾಗ ಭಾಳ ಆಗತ್ರಿ ಎಣ್ಣೆ ರೀ, ನಿಮ್ದು ಹೆಂಗ್ರಿ?
ಸರ್, ನೀವು ಕೇಳೋದೇನು ತಪ್ಪಿಲ್ಲ ಸರ್. ರೇಟ್ ಡಿಫ್ರೆನ್ಸ್ ಹಾಕೋ ಸರ್. ಅವು ರೇಟ್ ಬಗ್ಗೆ ನಮ್ಗೆ ಮಾಹಿತಿ ಇಲ್ಲ ಸರ್. ಈಗ ನಮ್ಮ ಸರ್ ಅದ್ರ ಅದ್ರ ಬಗ್ಗೆ ರೇಟ್ ಬಗ್ಗೆ ಎಲ್ಲ ಹೇಳ್ತಾರೆ ಸರ್. ಸರ್ ಬನ್ನಿ ಸರ್.
ಅಲ್ಲ, ರೇಟಿಂಗ್ ಬಗ್ಗೆ ಏನು ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ ನೀವೇನು. ಹತ್ತು ರೂಪಾಯಿ ಕಮ್ಮಿ ಕೊಡಲ್ಲಕ್ಕ ತಗಂತೀವಿ ನಾವು. ಈಗ ಅದ ನೈಟ್ ಸಂಜೆ ಆತಂದ್ರ ಐವತ್ತು ಸಾವಿರಕ್ಕೆ ಹೋಗಿರಪ್ಪ, ಐವತ್ತು ರೂಪಾಯಿ ಇರ್ತೈತಿ ಖುಷಿಯಾಗ. ಅದ ಇಲ್ಲಿ ಎಪ್ಪತ್ತು ಎಂಬತ್ತು ರೂಪಾಯಿ ಮಾರ್ತಾರ, ತಗಂತೀರಿಲ್ಲ ತಗಂತೀರಿಲ್ಲ?
ತಗಂತೀವಿ.
ಮತ್ತೆ ಅದನ್ನ ಕುಡಿಯ ಒಂದು ತಾಸು ಕುಡಿಯಾಕ ಅಷ್ಟು ರೊಕ್ಕ ಕೊಟ್ಟು ತಗಂತೀರಂದ್ರ ಹೊಲಕ್ಕೆ ಎಣ್ಣೆ ಹೊಡ್ಯಾಕಪ್ಪ ನಿಮ್ಗ ಚಲೋ ಆಕೈತಿ, ಬೆಳೆ ಪಳಿ ಬರ್ತೈತಿ. ತಗಂಗಿಲ್ಲ ನೀವು?
ತಗಂತೀವಿ.
ಹತ್ತು ರೂಪಾಯಿ ಕಮ್ಮಿ ಕೊಡ್ರು, ನಾವ್ ಬ್ಯಾಡ ಅಂದ್ವಿನ ಕೊಡ್ರಿ.
ಮಾತ್ನಾಗ ತಗೋತಿ.
ಆಯ್ತಿಲ್ಲ ಬೆಲ್ಲ ಹೇಳಿದ್ದೆ.
ಹಾಂ, ಅರ್ಥ ಆಯ್ತು ಸರ್, ಅರ್ಥ ಆಯ್ತು.
ಮುಂದಿಂದೆಲ್ಲ ನಮ್ಮ ಸರ್ ಕಂಟಿನ್ಯೂ ಮಾಡ್ತಾರ.
ಹಾಂ, ಆಯ್ತು ಸರ್.
ಸ್ವಲ್ಪ ಫೋನ್ ಬರಕೈತಿ, ಹೋಗಿ ಬರ್ತೀನಿ.
ಎಲ್ಲ ನಮ್ಮ ಸರ್ ಹೇಳಿದ್ರಿ ನಿಮ್ಗೆ. ಆದ್ರೆ ರೇಟ್ ಹತ್ತು ರೂಪಾಯಿ ಹೆಚ್ಚಾಗ್ಬೋದು, ಐದು ರೂಪಾಯಿ ಕಮ್ಮಿ ಆಗ್ಬೋದು, ಅದು ಮಾತಲ್ಲ ನಮ್ಗೆ.
ಹಾಂ, ಹೇಳಿದ್ರಿ ಸರ್.
ಇದು ನಮ್ದು ಎಣ್ಣೆ ಮಾತು ಕೊಡ್ಬೇಕು, ನೀವೆಲ್ಲ ನೋಡ್ಬೇಕಾದ್ರೆ ಎಲ್ಲ ಇದಿರುತ್ತೆ ನಮ್ಮ.
ಹೊಲಕ್ಕ ಶಾವಿಗೆ ಹೊಡ್ಯಾಕ ಹೋದ್ರಿ, ಇಲ್ಲಿ ಸಿಡಿದು ಬಿಡತ್ರಿ. ನೋಡ್ರಿ ಹೆಂಗ ಐತ್ರಿ. ನಿಮ್ಮ ಎಣ್ಣೆ ಸಿಡಿದ್ರೆ ಏನ್ರ ಆಕೈತೇನ್ರಿ?
ಏ ಹಂಗೆ ತಲೆ ಕೆಡ್ಸ್ಕೊಳಕ್ ನಮ್ಮ ಎಣ್ಣೆಗೆ ಅಂತ ಪವರ ಇಲ್ಲ. ಓನ್ಲಿ ಹುಳ ಹುಳಕ್ಕೋಸ್ಕರ ಮಾಡಿ ನಾವು.
ಹೌದನ್ರಿ?
ಹಾ, ಹುಳ ಹೊಡ್ಕೊಂಡು ಸಾಯ್ತಾವ.
ಇನ್ನ ಎಷ್ಟೊತ್ತು ಮಾಡ್ತಾರೆ ನಿಮ್ದು ಫಂಕ್ಷನ್? ನಾವು ಬಂದು ಒಂದು ತಾಸು ಆತ್ರಿ ಕುಂತ್ಕಂದು.
ಇರ್ರಿ ಸರ, ಅಲ್ಲಿ ಫಲ ಉಳಿದಿಲ್ಲ ಸರ, ಅದು ಮಾಡಕ್ಕೆ ಸರ, ಅದು ಆದ ಕಡೆ ನಾವು ಬಿಟ್ಬಿಡ್ತು ಸರ.
ಯಾವಾಗ ಅಂದ್ರೆ ಯಾವಾಗ?
ಸರ್, ಕೀಡ್ ಸಾಯ್ಲಿಕ್ಕಂದ್ರೆ ಏನ್ ಮಾಡ್ಬೇಕ್ರಿ ಸರ್?
ಆ ಈ ಡೌಟ್ ಕೇಳೋದು ಗೊತ್ತು ನನಗೆ. ಇದು ನೋಡ್ಬೇಕಾರೆ ಐತಲ್ಲ, ಕೀಡ್ ಸಾಯ್ತಲ್ಲ, ಡೌಟ್ ಬೇಕಾ ಈಗ? ನೋಡ, ನಾ ಈಗ ಕುಡ್ತೋತೆ ಎಣ್ಣೆ. ನಂಬಿಕೆ ಇರ್ಬೇಕು.
ಏ ಹೌದು ಸರ್,
ಅಲ್ಲ, ಇರ್ತಾವು. ಮನುಷ್ಯ ಮೇಲೆ ಮನುಷ್ಯ ನಂಬಿಕೆ ಇರ್ಬೇಕು, ಹೌದಲ್ಲ?
ಏ ಹೌದು ಬಿಡ್ರಿ ಸರ್.
ಸರ್, ನಮ್ಮ ಕಂಪ್ನಿದೆಲ್ಲ ಡೀಟೇಲ್ಸ್ ಕೊಟ್ಟಿವಿ ಸರ್.
ಹೌದ್ರಿ ಸರ್.
ಅಲ್ಲಿ ಒಂದು ಹುಳ ಸರ್ ಅಂದ್ರೆ ನಮ್ ಬರ್ರಿ ಸರ್, ನಾಳೆ ಬರ್ರಿ ಸರ್. ಏನಾಯ್ತಪ್ಪ ಅಂದ್ರ ಅಲ್ಲಿ ಹೋಟೆಲ್ ಒಳಗ ಇದೇ ನಾಷ್ಟ ಇದ್ವಲ್ಲ, ಅದು ಏನೋ ಗ್ಯಾಸ್ ಕಾಲಿದಂತ, ಹಂಗಾಗಿ ಬರೀ ಚಾ ಮಾತ್ರ ಇರುತ್ತೆ. ಆ ಚಾ ಕುಡಿಯೋದು. ಏ ನಾನು ಹಂಗ ನಕಲಿ ಮಾಡಿ ನೋಡ್ರಿ, ನೀವೇನು ನೋಡಕ ಎಲ್ಲ ಐತಿ. ಊಟ ಮಾಡಿ ನಿಮ್ ನಿಮ್ ತ್ರಾಸ ನಮ್ಗೆ ಗೊತ್ತಾಗಲ್ಲ. ಹೇಳ್ತಾನ ಪಾಪ ಕಷ್ಟಪಟ್ಟು ಕುಂತಿರಿ, ಕೇಳಿರಿ. ಈಗ ನೋಡ್ರಿ, ಸುಮ್ಮನೆ ಬಂದು ಕರೆ ಕುಂತಾನ್ರಿ. ಈಗ ಏನ್ ತಿಳ್ಕೊಳ್ಬಿಡ್ರಿ, ಎಲ್ಲ ಈಗ ಪ್ರಸಾದ ಎಲ್ಲ ರೆಡಿ ಆಗೈತ್ರಿ. ಎಲ್ಲರೂ ಬಂದು ನೀವು ಸ್ವಲ್ಪ ಊಟ ಮಾಡ್ಕೊಂಡು ಹೋಗ್ಬಿಡ್ರಿ. Thanks ರೀ, ನೀವೆಲ್ಲ ಹಿಡ್ದನ ಪಾಪ ಕುಂತ್ ಕಷ್ಟಪಟ್ಟು ಕೇಳಿ. ಎಲ್ಲರಿಗೂ ಧನ್ಯವಾದಗಳು ಸರ್.